ಫೀಲಿಂಗ್ಸ್ ಎಕ್ಸ್ಪ್ಲೈನ್ ಮಾಡಕ್ಕಾಗಲ್ಲ. ಅವ್ರಿಗೋಸ್ಕರ ವೆಯ್ಟ್ ಮಾಡೋದು. ಈಗಿನ ಕಾಲದಲ್ಲಿ ಲವ್ ಸಿಗಲ್ಲ ಈಗಿನ ಕಾಲದಲ್ಲಿ.
భయం వేస్తుంది.
ಏಯ್, ತೊಗೊಳ್ರಿ ವಿವರಣೆ.
ನನ್ನ ಪ್ರಕಾರ ಲವ್ ಅಂದ್ರೆ ಪೇನ್.
ಅದನ್ ಬಿಟ್ರೆ ಫ್ರೆಂಡ್ಸ್. ಇವರು ನನ್ನ ಫ್ರೆಂಡ್ಸ್. ಇವ್ರನ್ನ ಬಿಟ್ರೆ ನಂಗೆ ಇನ್ನೇನು ಗೊತ್ತಿಲ್ಲ. ನೋ ವೇ, ಚಾನ್ಸೇ ಇಲ್ಲ, ಅದಾಗಿಲ್ಲ.
ಮಗ, ಲವ್ ಅಂದ್ರೆ ಹಿಂಗ್ ವೇಸ್ಟ್ ಆಫ್ ಟೈಮ್ ಅದು ಹೇಳು. ಬೇಡ ಅನ್ನಲ್ಲ. ಇಲ್ಲ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಇಲ್ಲ, ವೇಸ್ಟ್ ಆಫ್ ಟೈಮ್ ನಡೀತದ. ಒಬ್ರೊಬ್ರು ಅದನ್ನು ಇದ್ ಮಾಡ್ತಾರಲ್ಲ, ಒಬ್ರೊಬ್ರು ಲಾಯಲ್ ಆಗಿನೂ ಇರ್ತಾರ. ಸೊ
ಶಬ್ಬಾಸ್ ಬೇಟ.
ನಮ್ದೇ ಇರ್ಬೋದು, ನಮ್ಗುನು ಇರ್ಬೋದು, ಬಟ್ ಅವರು ಪರ್ಸನ್ ಮೇಲೆ ಡಿಪೆಂಡ್ ಆಗ್ತದೆ.
ಮ್ಯಾಮ್, ನಿಮ್ ಪ್ರಕಾರ ಪ್ರೀತಿ ಅಂದ್ರೆ ಏನು?
ಪ್ರೀತಿ ಅಂದ್ರೆ, I mean, ಅದ್ ತುಂಬಾ ಒಂಥರ ಫೀಲಿಂಗ್ಸ್ ಎಕ್ಸ್ಪ್ಲೈನ್ ಮಾಡಕ್ಕಾಗಲ್ಲ. ಅವ್ರಿಗೋಸ್ಕರ ವೆಯ್ಟ್ ಮಾಡೋದು, ಲಾಯಲ್, ಸಚ್ ಲಾಯಲ್. ಈಗಿನ ಕಾಲದಲ್ಲಿ ಲವ್ ಸಿಗಲ್ಲ. ಈಗಿನ ಕಾಲದಲ್ಲಿ ಜಸ್ಟ್ ಅಪ್ಪ ಅಮ್ಮನ ಪ್ರೀತಿ ಬಿಟ್ರೆ ಯಾವ್ದು ಲಾಯಲ್ ಆಗಿಲ್ಲ ನನ್ನ ಪ್ರಕಾರದಂಗೆ. ಸೊ ಲವ್ ಅಂತ ಏನಾದ್ರು ಇದ್ರೆ ಈ ಪ್ರಪಂಚದಲ್ಲಿ ಅಪ್ಪ ಅಮ್ಮನ ಪ್ರೀತಿ. Thank you.
ನಿಮ್ಗೆ ಈ ಪ್ರಪಂಚದಲ್ಲಿ ಯಾರಂದ್ರೆ ತುಂಬಾ ಜಾಸ್ತಿ ಪ್ರೀತಿ?
ನಮ್ಮಮ್ಮ ತುಂಬಾ ಇಷ್ಟ. ಅವ್ರು ನನ್ನ ಜೊತೆ ಹೋಗಿ ಇಲ್ಲ, ಬಟ್ ಅವ್ರ ಮೇಲೆ ತುಂಬಾ ಪ್ರೀತಿ ಇದೆ ನನ್ಗೆ.
ಅಪ್ಪ ಅಂದ್ರೆ?
ಅಪ್ಪ ಅಂದ್ರೂ ಪ್ರೀತಿನೇ, ಬಟ್ ಅಮ್ಮ is most.
ನಿಮ್ಗೆ ಈ ಪ್ರೀತಿ ನನ್ಗೆ ಬೇಕು ಅಂದ್ರೆ ಯಾವ್ದು?
ಅಮ್ಮನ್ ಪ್ರೀತಿ.
భయం వేస్తుంది.
అంటే ప్రేమ అంటే ఏమి? అది ఎంత చెప్పుడు అంతే.
ಪ್ರೇಮ್ అంటే ఏమని సార్?
ಏಯ್, ತೊಗೊಳ್ರಿ ವಿವರಣೆ.
ನನ್ನ ಪ್ರಕಾರ ಲವ್ ಅಂದ್ರೆ ಪೇನ್.
रुको जरा, सबर करो.
ಏಕೆ?
ಯಾಕಂದ್ರೆ ಯಾರು ಸಿನ್ಸಿಯರ್ ಆಗಿ ಲವ್ ಮಾಡಲ್ಲ.
ಮಗ, ಲವ್ ಅಂದ್ರೆ ಹಿಂಗ್ ವೇಸ್ಟ್ ಆಫ್ ಟೈಮ್ ಅದು ಹೇಳು. ಬೇಡ ಅನ್ನಲ್ಲ. ಇಲ್ಲ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಇಲ್ಲ, ವೇಸ್ಟ್ ಆಫ್ ಟೈಮ್ ನಡೀತದ. ಒಬ್ರೊಬ್ರು ಅದನ್ನು ಇದ್ ಮಾಡ್ತಾರಲ್ಲ, ಒಬ್ರೊಬ್ರು ಲಾಯಲ್ ಆಗಿನೂ ಇರ್ತಾರ. ಸೊ
ಶಬ್ಬಾಸ್ ಬೇಟ.
ನಾನ್ ನಿನ್ಗೆ ಹೇಳತ್ತೀನಿ.
ಪ್ರೀತಿ ಅಂದ್ರೆ ವೇಸ್ಟ್ ಆಫ್ the time ಮತ್ತೆ ವೇಸ್ಟ್ ಅಕ್ಕ ಪ್ರೀತಿ ಅಂದ್ರೆ.
ಅಷ್ಟೇ.
ಅಂದ್ರೆ ನಂಬಿಕೆ, ಯಾರ ಮೇಲೂ ನಂಬಿಕೆ ಇರಲ್ಲ. ಅವ್ರು ಹೇಗಿರ್ತಾರ ಅಂತ ಗೊತ್ತಿರಲ್ಲ. ಅವ್ರಿಗೆ ನಂಬಿದ್ರೆ, ಒಂದ್ಸರ್ತಿ ನಾವ್ ನಂಬಿದ್ರೆ ಕೂಡನೇ ಅವರು ಮೋಸ ಮಾಡ್ಬೋದು ಅಂತ ಚಾನ್ಸಸ್ ಇದೆ ಜಾಸ್ತಿ. ಅದೇ ನಂಗೆ ಪ್ರೀತಿ ಅಂದ್ರೆ ನಂಬಿಕೆ ಇಲ್ಲ and ನಂಗ್ ಪ್ರೀತಿ ಅಂದ್ರೆ ಇಷ್ಟ ಇಲ್ಲ.
No comments, no comments.
ನಿಮ್ಮ ಅಪ್ಪ ಅಮ್ಮ, ಫ್ರೆಂಡ್ಸ್, ಈ ಪ್ರೀತಿ ಬಗ್ಗೆ ಏನ್ ಹೇಳ್ತೀರಾ?
ಆ ಪ್ರೀತಿ ಮೇಲೆ ನಂಬಿಕೆ ಇದೆ ಅಕ್ಕ ನನಗೆ. ಒಂಥರ ಗೋಲ್ಡ್ ಅನ್ಬೋದಕ್ಕ ಪ್ರೀತಿನ.
ಆ ಪ್ರೀತಿನ ಬ್ಲೈಂಡ್ ಆಗಿ ನಂಬೋದಲ್ಲ?
ನಂಬೋದಕ್ಕ, ಬ್ಲೈಂಡ್ ಆಗಿ ನಂಬೋದು.
ಏನ್ ಹೇಳಿ?
ನೀವು ಆಗ್ಲೇ ಹೇಳ್ತಿದ್ರಲ್ಲ, ನಿಮ್ಗೆ ಅನ್ಸುತ್ತೆ?
ಮೀನ್ ಪ್ರೀತಿ ಅಂದ್ರೆ ವೇಸ್ಟ್ ಆಫ್ ಟೈಮ್ ಹೌದು, ಆದ್ರೆ ಅದು ಒಬ್ರೊಬ್ರಿಗೆ ಇರ್ತಾರೆ. ಲಾಯಲ್ ಆಗಿ ಪ್ರೀತಿ ಮಾಡೋರ್ನು ಇರ್ತಾರಲ್ವಾ, ಸೊ ಹಂಗಾಗಿ ಹೇಳಕ್ ಆಗಲ್ಲ. ನಮ್ದೇ ಇರ್ಬೋದು, ನಮ್ಗುನು ಇರ್ಬೋದು, ಬಟ್ ಅವರು ಪರ್ಸನ್ ಮೇಲೆ ಡಿಪೆಂಡ್ ಆಗ್ತದೆ.
ಪ್ರೀತಿ ಅಂದ್ರೆ ಯಾವ ತರ ಇರ್ಬೇಕು?
ಯಾವ ತರ ಪ್ರೀತಿ ಅಂದ್ರೆ ಮನಿ ಅಷ್ಟೇ ಬೇಕಿಲ್ಲ, ರೆಸ್ಪೆಕ್ಟ್ ಆಗಿ ನಮಗ್ ರೆಸ್ಪೆಕ್ಟ್ ಕೊಟ್ಟು ಇದ್ರೂನು ಸಾಕಿರ್ತದಲ್ಲ.
ನನ್ ಪ್ರಕಾರ ಪ್ರೀತಿ ಅಂದ್ರೆ ಅಪ್ಪ ಅಮ್ಮ ಆಗಿರ್ಬೋದು ಅಥವಾ ಫ್ರೆಂಡ್ಸ್ ಆಗಿರ್ಬೋದು. ನಂಗೆ ಅಷ್ಟೇ ಗೊತ್ತಿರೋದು. ಅದ್ ಬಿಟ್ರೆ ಬೇರೆ ಯಾವ್ದು ನನಗೆ ಪ್ರೀತಿ ಅಂತ ಅನ್ಸೇ ಇಲ್ಲ ಇದುವರೆಗೂ. ನನಗ್ ನಾವ್ ಅಮ್ಮ ಅಂದ್ರೇನೆ ಪ್ರಪಂಚ, ಅಪ್ಪ ಅಂದ್ರೇನೆ ಒಂದು, ಅದನ್ ಬಿಟ್ರೆ ಫ್ರೆಂಡ್ಸ್. ಇವ್ರು ನನ್ ಫ್ರೆಂಡ್ಸ್. ಇವ್ರನ್ನ ಬಿಟ್ರೆ ನಂಗೆ ಇನ್ನೇನು ಗೊತ್ತಿಲ್ಲ. ಅಷ್ಟೇ.
ಪ್ರೀತಿ ಅಂದ್ರೆ ಹೆಂಗಿರ್ಬೇಕು?
ಕೇರ್ ಇರ್ಬೇಕು, ಕನ್ಸರ್ನ್ ಇರ್ಬೇಕು, ಯಾವಾಗ್ಲೂ ಜೊತೆಯಾಗಿ ನಿಲ್ಬೇಕು, ಕಷ್ಟ ಆದ್ರೂ ಸುಖ ಆದ್ರೂ ನಮ್ ಜೊತೆಲೇ ಇರ್ಬೇಕು. ಅದನ್ನ ಪ್ರೀತಿ ಅಂತಾರೆ.
ನಿಮ್ಗೆ ಯಾರ ಮೇಲಾದ್ರೂ ಪ್ರೀತಿ ಆಗಿದ್ಯಾ?
ನೋ ವೇ, ಚಾನ್ಸೇ ಇಲ್ಲ, ಅದಾಗಿಲ್ಲ. ಬಟ್ ನನ್ ಗೋಲ್ ಅನ್ನೋದ್ ಕೆಲವೊಂದಿದೆ, ಅದೆಲ್ಲ ಸಕ್ಸಸ್ ಆಗ್ಬೇಕು. ಅದಾದ್ಮೇಲೆ ನೆಕ್ಸ್ಟ್ ನೋಡೋಣ ಮುಂದೆ ಏನಾಗುತ್ತೆ ಅಂತ.
ಓಕೆ, ನಿಮಗೂ ನೀವು ಇಷ್ಟಪಡೋ ತರ ಪ್ರೀತಿ.
Thank you.
Emotion, a beautiful emotion, love. Like उसमें इस अपने तरफ से इंसान सब कुछ दे देता है बिना कुछ एक्सपेक्ट किए। वो होता है प्यार मेरे हिसाब से।
<laughs> I don't know. Okay, fine. I guess love is emotion only, or like attraction when you see someone and you get attracted to them. I guess that is love.
In this generation, according to you, what is love?
Nowadays, I don't think so. There is more love thing. <laughs> It's all about attraction only.
Unconditionally, maybe.
Your name?
Pooja.
Abha.
Thank you.
Okay, so love for me is friendship. Love for me is me sitting with my brother and painting here. That is my brother. I hope he's okay with the camera. And yeah, yeah. Love for me is sitting around with people whom I can be myself with. I'm a very extrovert person, so I need company around me. And yeah.